ವೀಕ್ಷಕರೇ, ಇತ್ತೀಚೆಗೆ ವಿಧಾನಸಭಾ ಅಧಿವೇಶನ ಸಂದರ್ಭದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿ kpcc ಅಧ್ಯಕ್ಷ dkshivakumar ಏನು rss ನ ಒಂದು ಪ್ರಾರ್ಥನಾ ಗೀತೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತಕ್ಕಂಥ ಗೀತೆಯನ್ನ ಈ ಸದನದಲ್ಲಿ ಹಾಡಿದ್ರು. ಇದೀಗ ಆ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಬಿಜೆಪಿಯ ನಾಯಕರು dkshivakumar ಕಾಂಗ್ರೆಸ್ನಿಂದ ದೂರ ಆಗ್ತಾ ಇದ್ದಾರೆ, ಆ ಮೂಲಕ ಡಿಸೆಂಬರ್ ವೇಳೆಗೆ ಬಿಜೆಪಿ ಸೇರ್ಪಡೆ ಆಗೋದ್ರ ಮೂಲಕ ಕಾಂಗ್ರೆಸ್ಗೆ ದೊಡ್ಡ ಶಾಕನ್ನು ಕೊಡ್ತಾರೆ ಅನ್ನುವ ಮಾತುಗಳನ್ನ ಆಡ್ತಾ ಇದ್ರೆ, ಈ ಒಂದು dkshivakumar ಹಾಡಿದಂತಹ ಈ ಗೀತೆಗೆ ಕಾಂಗ್ರೆಸ್ನ ಅನೇಕ ನಾಯಕರು ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೆ, ಡಿ ಕೆ ಶಿವಕುಮಾರ್ಗೆ ಈ ಒಂದು rss ಜೊತೆಗಿನ ನಂಟು ಕಾಂಗ್ರೆಸ್ ಪಕ್ಷದಿಂದಲೇ ಉಚ್ಚಾಟನೆ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳಿದಾವೆ ಎನ್ನುವ ಮಾಹಿತಿಯನ್ನು ಕೂಡ ನಾನು ಈ ಹಿಂದೆನೇ ಹಂಚ್ಕೊಂಡಿದ್ದೆ. ಇದೀಗ ಅದಕ್ಕೆ ತಕ್ಕನಾಗೇನೆ ಸಿದ್ದರಾಮಯ್ಯ ಬಣ dkshivakumar ವಿರುದ್ಧ ತಮ್ಮ A I C C ನಾಯಕರಿಗೆ ಒಂದು ದೂರನ್ನು ಕೊಡೋ ತಯಾರಿಯನ್ನು ಮಾಡ್ಕೊಳ್ತಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ dkshivakumar ಅವರ ಈ rss ನ ಪ್ರಾರ್ಥನಾ ಗೀತೆ ಇದೀಗ ಅವರಿಗೆ ಬಹುತೇಕ ರಾಜಕೀಯವಾಗಿ ಕಂಟಕವನ್ನು ತರುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಈ dkshivakumar ನಮಸ್ತೆ ಸದಾ ವತ್ಸಲೆ ಗೀತೆಯನ್ನು ಹಾಡಿದ್ದು ಯಾವೆಲ್ಲ ಒಂದು ಸಮಸ್ಯೆಗಳನ್ನು ಡಿ ಕೆ ಶಿವಕುಮಾರ್ಗೆ ತಂದಿಟ್ಟಿದೆ, ಕಾಂಗ್ರೆಸ್ನ ಯಾವ್ಯಾವ ನಾಯಕರು ಯಾವ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ಈ ವಿಚಾರವಾಗಿ ಕೊಟ್ಟಿದ್ದಾರೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾಂಗ್ರೆಸ್ನ ಕಟ್ಟಾಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ dkshivakumar ಇತ್ತೀಚೆಗೆ ಹಿಂದುತ್ವದ ಕಡೆಗೆ ವಾಲ್ತಾ ಇದ್ದಾರೆ. ಪದೇ ಪದೇ ಒಂದು rss ನ ಪರವಾಗಿ, ಹಿಂದುತ್ವದ ಪರವಾಗಿ ತಮ್ಮ ಬ್ಯಾಟನ್ನು ಬೀಸೋದ್ರ ಮೂಲಕ ಒಂದು ರೀತಿ ಕಾಂಗ್ರೆಸ್ ನಾಯಕರಿಗೆ ಮುಜುಗರವನ್ನು ತಂದಿಡ್ತಾ ಇದ್ದಾರೆ. ಈ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಿಂದಲೂ ಕೂಡ dkshivakumar ಒಂದಿಲ್ಲ ಒಂದು ಹಿಂದೂ ಸಮಾಜದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮೂಲಕ ಕಾಂಗ್ರೆಸ್ ನಾಯಕರ ತೀವ್ರ ಒಂದು ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ದಾರೆ. ಫೆಬ್ರವರಿಯಲ್ಲಿ ಏನು ಇಶಾ ಫೌಂಡೇಶನ್ನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ amithsha ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು, ಅದಾದ ನಂತರ A I C C ಅಧ್ಯಕ್ಷರ ತೀವ್ರ ವಿರೋಧದ ನಡುವೆಯೂ ಕೂಡ kumbamela ಕ್ಕೆ ಹೋಗಿ ಪುಣ್ಯಸ್ನಾನವನ್ನು ಮಾಡಿ ಅಲ್ಲಿನ ವ್ಯವಸ್ಥೆಯ ಕುರಿತು ಬಿಜೆಪಿ ನಾಯಕರನ್ನು ಹೊಗಳಿದ್ದಂಥದ್ದು. ಅದಷ್ಟೇ ಅಲ್ಲದೆ ಇತ್ತೀಚೆಗೆ ಸದನದಲ್ಲಿಯೇ ಒಂದು rss ನ ಪ್ರಾರ್ಥನಾ ಗೀತೆಯನ್ನು ಅತ್ಯಂತ ಸ್ಪಷ್ಟವಾಗಿ ಹಾಡಿರ್ತಕ್ಕಂಥದ್ದು. ಅದಷ್ಟೇ ಅಲ್ಲದೆ ಧರ್ಮಸ್ಥಳದ ವಿಚಾರವಾಗಿ ಸಂಬಂಧಪಟ್ಟಂತೆ ಕೂಡ ತಮ್ಮ ಸರ್ಕಾರದ ನಿಲುವಿಗೆ ವಿರುದ್ಧವಾದಂತಹ ನಿಲುವನ್ನು dkshivakumar ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿಯ ಕಳವಳವನ್ನು ತಂದಿಟ್ಟಿದೆ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಿದ್ದರಾಮಯ್ಯ ತಾನೇ ಮುಖ್ಯ ಉಳಿದಿರ್ತಕ್ಕಂಥ ಅವಧಿಗೂ ಕೂಡ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸನ್ನು ಇಟ್ಕೊಂಡಿದ್ದಂತಹ ಡಿಕೆ ಶಿವಕುಮಾರ್ ಕೂಡ ತನಗಿರ್ತಕ್ಕಂಥ ಬೇರೆ ಬೇರೆ ಆಪ್ಷನ್ ಕಡೆಗೆ ಒಂದು ಗಮನವನ್ನು ಕೊಡ್ತಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರ ಈ ಹಿಂದುತ್ವದ ಪರವಾದ ನಡೆ ಕಾಂಗ್ರೆಸ್ ನಾಯಕರ ಕೆಂಗಣ್ಣಿಗೆ ಕಾರಣವಾಗಿದ್ದು, ಈ ಸದನದಲ್ಲಿ ಡಿಕೆ ಶಿವಕುಮಾರ್ ಆಡಿದಂತಹ ನಮಸ್ತೆ ಸದಾ ವತ್ಸಲೆ ಗೀತೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಅನೇಕ ಸಚಿವರು ಹಾಗೂ ಹಿರಿಯ ನಾಯಕರು ತಮ್ಮದೇ ಆದಂತಹ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಇತ್ತೀಚೆಗೆ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತನಾಡಿದರು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ಸಂಪುಟದಿಂದ ವಜಾಗೊಂಡಿರ್ತಕ್ಕಂಥ knrajanna ಅವರು ಈ ಡಿಕೆ ಶಿವಕುಮಾರ್ ಆಡಿದ್ದಂಥ ಈ ಒಂದು ಗೀತೆಯ ವಿರುದ್ಧ ಅತ್ಯಂತ ಕಠಿಣ ಮಾತು ಪದಗಳಲ್ಲಿ ಒಂದು ರೀತಿ ದೂಷಣೆಯನ್ನ ಮಾಡಿದ್ದಾರೆ. ಹಾಗಾದರೆ ಈ knrajanna ಏನು ಹೇಳಿದರು ಅಂತಂದರೆ, ಡಿಕೆ ಶಿವಕುಮಾರ್ ಏನು ಮಾಡಿದ್ರು ಕಳೆದೋಗುತ್ರಿ, ಅವರು eshafoundetion ಕಾರ್ಯಕ್ರಮಕ್ಕೆ ಹೋಗಿ amithsha ಜೊತೆಗೆ ಮೀಟಿಂಗ್ ಕೂಡ ಮಾಡ್ಬೋದು, rss ನ ಗೀತೆಯನ್ನು ಸದನದಲ್ಲೇ ಆಡ್ಬೋದು, kumbamela ದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಕಟ್ಟುನಿಟ್ಟಿನ ವಿರೋಧದ ನಡುವೆನೂ ಕೂಡ ಭಾಗವಹಿಸ್ಬೋದು, ಅಂಬಾನಿ ಮದುವೆ ಕೂಡ ಹೋಗ್ಬೋದು, ಅವರು ಏನು ಬೇಕಾದರೂ ಮಾಡಿದ್ರೆ ಕಳೆದೋಗುತ್ತೆ. ಆದರೆ ನಮ್ಮಂಥ ಸಣ್ಣ ಸಮುದಾಯದ ನಾಯಕರು ಏನಾದರೂ ಒಂದು ಮಾತುಗಳನ್ನಾಡಿದರೆ ಕಾಂಗ್ರೆಸ್ ಹೈಕಮಾಂಡ್ ನಮ್ಮ ವಿರುದ್ಧ ತಕ್ಷಣ ಒಂದು ಕ್ರಮವನ್ನು ಕೈಗೊಳ್ಳುತ್ತೆ ಎನ್ನುವ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ knrajanna ಒಂದು ರೀತಿ ಡಿಕೆ ಶಿವಕುಮಾರ್ ಅವರಿಗೆ ತಿವಿತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇನ್ನು ಸದಾ rss ನ ವಿರೋಧ ಮಾಡಿಕೊಂಡು ಬ ಮಾಡ್ತಾ ಬರ್ತಿರ್ತಕ್ಕಂಥ ಸ ಸಚಿವ ಸಂಪುಟದ ಪ್ರಮುಖ ಸಚಿವರಾಗಿರ್ತಕ್ಕಂಥ mallikarjunkharge ಅವರ ಪುತ್ರ priyankhakharge ಕೂಡ ಡಿಕೆ ಶಿವಕುಮಾರ್ ಅವರ ಈ ಒಂದು ನಡೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಸದನದಲ್ಲಿ ಜಿ rss ಗೀತೆಯನ್ನು ಹಾಡಿದ್ದ ಡಿ ಕೆ ಡಿ ಕೆಗೆ ಸಚಿವ priyankhakharge ಪರೋಕ್ಷ ತಿರುಗೇಟು ನೀಡಿದರೆ, ಮಾಜಿ ಸಚಿವ ರಾಜಣ್ಣ ಶಿವಕುಮಾರ್ ನಡೆಯನ್ನು ಪ್ರಶ್ನಿಸಿದ್ದಾರೆ. ಅದೇ ರೀತಿ mbpatil, sathishjarakiholi, ಇನ್ನು ಬಿ ಜೆ ಪಿಯ ನಾಯಕ bcpatil ಕೂಡ ಈ ಡಿಕೆ ಶಿವಕುಮಾರ್ ಅವರ ಈ ಗೀತೆಯ ಕುರಿತು ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ರಾಜಣ್ಣ ಹೇಳ್ತಾರೆ, ಡಿಕೆ ಶಿವಕುಮಾರ್ ಏನು ಬೇಕಾದ್ರೂ ಮಾಡ್ಬೋದು, rss ಗೀತೆ ಆಡ್ಬೋದು, amithsha ಜೊತೆ ವೇದಿಕೆಯೆಲ್ಲ ಹಂಚ್ಕೊಳ್ಬೋದು, ಅಂಬಾನಿ ಮಗನ ಮದುವೆಗೂ ಕೂಡ ಹೋಗ್ಬೋದು, ಆದರೆ ನಾವು ಮಾತ್ರ ಏನೂ ಮಾಡುವಂತಿಲ್ಲ ಅಂತ ರಾಜಣ್ಣ ಹೇಳಿದರೆ, ಪ್ರಬುದ್ಧ ಮತ್ತು ಸಮೃದ್ಧ ಭಾರತ ನಿರ್ಮಾಣವಾದ ಈ ಡಿಕೆ ಶಿವಕುಮಾರ್ ಏನು ಈ ಗೀತೆಯನ್ನು ಆಡಿದ್ರು, ಈ ಗೀತೆಯ ಪರವಾಗಿ ಕೂಡ ಕಾಂಗ್ರೆಸ್ನ ಮತ್ತೊಬ್ಬ ಶಾಸಕ ಡಿಕೆ ಶಿವಕುಮಾರ್ ಅವರ ಒಂದು ಸಂಬಂಧಿಯೂ ಆಗಿರ್ತಕ್ಕಂಥ kunigalranganath ಈ ಡಿಕೆ ಶಿವಕುಮಾರ್ ಈ ಗೀತೆಯನ್ನು ಆಡಿರೋದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ, ಈ ಗೀತೆಯಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಅಂಶಗಳಿದ್ದಾವೆ, ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಡಿಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟನ್ನು ಬೀಸಿದ್ದಾರೆ. ಇನ್ನೊಂದು ಕಡೆ priyankhakharge ಕೂಡ ಈ ಒಂದು ಡಿಕೆ ಶಿವಕುಮಾರ್ ಅವರ ನಡೆಯನ್ನು ಖಂಡಿಸಿದ್ದು, ಪ್ರಬುದ್ಧ ಮತ್ತು ಸಮೃದ್ಧ ಭಾರತದ ನಿರ್ಮಾಣವಾಗಬೇಕೆಂದ್ರೆ ಭಾರತದ ಪ್ರದೇ ಪ್ರತಿ ಪ್ರಜೆಯು R S S ತಾಕಿದ ಗಾಳಿಯೂ ಕೂಡ ಸೋಕಬಾರದು ಎಂದು ಎಂಬ ಪ್ರತಿಜ್ಞೆ ಕೈಗೊಳ್ಳಬೇಕು ಅನ್ನುವ ಮಾತನ್ನು ಈ priyankhakharge ಅವರು ಹೇಳೋದ್ರ ಮೂಲಕ ಈ R S S ಎಂಬ R S S ಎಂಬ ವಿಷಕಾರಿ ಸಂಘಟನೆಯನ್ನು ಕಾಂಗ್ರೆಸ್ ಶತ್ರುವಾಗಿಯೇ ಕಾಣುತ್ತದೆ. ಅಂದರೆ ಈ R S S ಪ್ರಬುದ್ಧ ಮತ್ತು ಸಮೃದ್ಧ ಭಾರತದ ನಿರ್ಮಾಣವಾಗಬೇಕಂದ್ರೆ ಭಾರತದ ಪ್ರತಿ ಪ್ರಜೆಯು ಕೂಡ R S S ಸೋಕಿದಂತಹ ಒಂದು ಗಾಳಿಗೂ ಕೂಡ ಸೋಕಬಾರದು ಅನ್ನುವ ಪ್ರತಿಜ್ಞೆಯನ್ನು ಮಾಡಬೇಕು. ಕಾಂಗ್ರೆಸ್ಗೆ ಯಾವತ್ತೂ ಕೂಡ R S S ಒಂದು ರೀತಿ ವಿಷಯ ವಿಷಕಾರಿ ಇದ್ದಂತೆ, ಅದು ಒಂದು ವಿಷಕಾರಿ ಸಂಘಟನೆ ಅನ್ನುವ ಹೇಳಿಕೆಯನ್ನು ಈ priyankhakharge ಅವರು ಕೊಟ್ಟಿದ್ದಾರೆ. ಇನ್ನು kunigalranganath ಈ R S ಎಸ್ನ ಗೀತೆಯನ್ನು ಹಾಡಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರನ್ನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಮಸ್ತೆ ಸದಾ ವಾತ್ಸಲ್ಯ ಮಾತೃಭೂಮಿ ಹಾಡು ಬಹಳ ಇಂಪಾಗಿದೆ. ಈ ಹಾಡಿನ ಅರ್ಥ ಹುಟ್ಟಿದ ಈ ಹಾಡಿನ ಅರ್ಥ ಹುಟ್ಟಿದ ಭೂಮಿಗೆ ನಮಸ್ಕಾರ ಮಾಡಿ ಎಂದು ಡಿಕೆ ಶಿವಕುಮಾರ್ ಸದನದಲ್ಲಿ ಈ ಹಾಡಿ ಹಾಡು ಹಾಡಿರುವುದರಲ್ಲಿ ಏನು ತಪ್ಪಿದೆ ಅನ್ನುವ ಒಂದು ಹೇಳಿಕೆಯನ್ನು ಈ kunigalranganath ಅವರು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ sathishjarakiholi ಅವರು ಕೂಡ ಈ ಒಂದು ವಿಚಾರಕ್ಕೆ ತೀಕ್ಷ್ಣ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, R S ಎಸ್ನ ಪ್ರಾರ್ಥನಾ ಗೀತೆಯನ್ನು ಹಾಡೋದ್ರ ಮೂಲಕ ನಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋದಾದರೆ ನಾನು ಹಾಗೂ ಶಾಸಕ ಚೆನ್ನಾರೆಡ್ಡಿ ಕೂಡ ಈ ಹಾಡನ್ನು ಹಾಡ್ತೀವಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಡಿ ಕೆ ಶಿವಕುಮಾರ್ಗೆ ಒಂದು ತಿವಿತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಇದೇ ಸಂದರ್ಭದಲ್ಲಿ ಆರ್ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ D D D C M D K Shi ಸುಸಂಸ್ಕೃತರು, ಅವರು ಉತ್ತರಿಸುವ ಬದಲು R S S ಗೀತೆ ಹಾಡಿದ್ದಾರೆ ಅಷ್ಟೇ ಎಂದು ಸಚಿತ್ sathishjarakiholi ಅವರು ಹೇಳಿದ್ದಾರೆ. ಇನ್ನೊಂದು ಕಡೆ mbpatil ಕೂಡ ಈ ವಿಚಾರಕ್ಕೆ ತಮ್ಮದೇ ಆದಂಥ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಡಿ ಸಿ ಎಂ ಸುಸಂಸ್ಕೃತ ಪಂಡಿತರು, ಹಾಗೆಂದ ಮಾತ್ರಕ್ಕೆ R S S ಅಥವಾ ಬಿ ಜೆ ಪಿ ಪರ ಅಂದಲ್ಲ. ಈ R S ಎಸ್ನ ಗೀತೆಯನ್ನು ಹಾಡಿದರು ಅಂದ ತಕ್ಷಣ D K Shivakumar B J P ಪರವಾಗಿಲ್ಲ, ತಾನು ಹುಟ್ಟ ಕಾಂಗ್ರೆಸ್ಸಿಗ, ರಾಜೀವ್ ಗಾಂಧಿ ಹಾಗೂ ಸೋನಿಯಾ ರಾಜೀವ್ ಹಾಗೂ ಸೋನಿಯಾ ತನ್ನ ತಂದೆ ತಾಯಿ ಇದ್ದಂತೆ ಎಂದು ಸಾಕಷ್ಟು ಬಾರಿ ಡಿಕೆ ಶಿವಕುಮಾರ್ ಹೇಳ್ಕೊಂಡಿದ್ದಾರೆ. ಡಿ ಸಿ ಎಂ ಆಗಿ D K Shivakumar D C M ಆಗಿರೋ ಕಾರಣಕ್ಕೆ ಪ್ರಧಾನಿಗಳನ್ನು, ಗೃಹ ಸಚಿವರನ್ನು ಭೇಟಿಯಾಗೋದ್ರಲ್ಲಿ ತಪ್ಪೇನಿಲ್ಲ ಅನ್ನುವ ಹೇಳಿಕೆಯನ್ನು ಈ mbpatil ಕೊಡೋದ್ರ ಮೂಲಕ ಡಿಕೆ ಶಿವಕುಮಾರ್ ಅವರ ಪರವಾಗಿ ಒಂದು ರೀತಿಯ ಬ್ಯಾಟನ್ನು ಬೀಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಬಿ ಜೆ ಪಿಯ ನಾಯಕ ಮಾಜಿ ಸಚಿವ M B B C Patil ಕೂಡ ಈ ಡಿಕೆ ಶಿವಕುಮಾರ ಈ ಗೀತೆಯ ಕುರಿತು ತಮ್ಮ ಪ್ರತಿಕ್ರಿಯೆಯನ್ನು ಕೊಡೋದ್ರ ಮೂಲಕ ಈ ಡಿಕೆ ಶಿವಕುಮಾರ್ ಈ ರೀತಿ R S ಎಸ್ನ ಗೀತೆಯನ್ನು ಹೇಳೋದ್ರ ಮೂಲಕ ಬಂಡೆ ಕರಗಿ ನೀರಾಗ್ತಿದೆಯಾ ಸ ಅಥವಾ ಬಂಡೆ ಉರುಳಿ ಬೀಳ್ತಿದೆಯಾ ಅನ್ನುವ ಹೇಳಿಕೆಗಳು ಅನುಮಾನ ಬರ್ತಾ ಇದೆ ಅನ್ನುವ ಹೇಳಿಕೆಯನ್ನು ಕೂಡ ಈ bcpatil ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ರೀತಿ dkshivakumar ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಹಾಡನ್ನು ಏನು ಹೇಳಿದ್ರು, ಈ ಹಾಡಿನ ಕುರಿತು ಕಾಂಗ್ರೆಸ್ ನಾಯಕರು ತೀವ್ರ ಒಂದು ಮುಜುಗರಕ್ಕೆ ಒಳಗಾಗಿದ್ದು ಗರಂ ಆಗಿದ್ದರೆ, ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ದೂರನ್ನು dkshivakumar ಅವರ ವಿರುದ್ಧ ಕೊಡೋದಕ್ಕೆ ಕಾಂಗ್ರೆಸ್ ನಾಯಕರು ಈಗ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಕಡೆ dkshivakumar ಅವರ ಈ ಗೀತೆಯ ಪರ ಹಾಗೂ ವಿರೋಧ ಹೇಳಿಕೆಗಳು ಕಾಂಗ್ರೆಸ್ನಲ್ಲಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ನಿಜಕ್ಕೂ ಕೂಡ ಈ ನಮಸ್ತೆ ಸದಾ ವತ್ಸಲೆ ಹಾಡು dkshivakumar ಅವರನ್ನ ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸುತ್ತಾ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಅತ್ಯಂತ ಕೂಲಾಗಿ ತೆಗೆದುಕೊಳ್ಳುತ್ತಾ? ಇದ್ರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.